Guys, ಇವತ್ತು ಈ ವರ್ಷದ ಕೊನೆಯ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಗಾಯ್ಸ್. ಗಾಯ್ಸ್, ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮಂದು ದೇವಸ್ಥಾನ ಬಂದು ಚಾಮುಂಡೇಶ್ವರಿ ತಪ್ಪಲಲ್ಲಿದೆ. ಚಾಮುಂಡೇಶ್ವರಿ ಅಮ್ಮನ ತಂಗಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮ. Hi guys, welcome back to my YouTube channel Jiya Shalini vlogs. Guys, ಇವತ್ತು ಈ ವರ್ಷದ ಕೊನೆಯ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ guys. In ten minutes left. ಈ ಈ ಹೊಸ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ತಾ ಹೊಸ ವರ್ಷನ ನಾವು ಸ್ವೀಟಾಗಿ ಚಿಕ್ಕದಾಗಿ ಕೇಕ್ ಕಟ್ ಮಾಡ್ತಾ welcome ಮಾಡೋಣ ಗಾಯ್ಸ್. ಓಕೆ, ಬನ್ನಿ ಗಾಯ್ಸ್. ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು, ಟ್ವೆಂಟಿ ಫೈವ್ ಸೆಕೆಂಡ್ಸ್. ಇನ್ನೇನು ಎರಡು ಸಾವಿರದ ಇಪ್ಪತ್ತೈದನ್ನ welcome ಮಾಡ್ಕೋತಾ ಇದ್ದೀವಿ ಗಾಯ್ಸ್. ಒಂದು ಪುಟಾಣಿ ಕೇಕಿಂದ ಕಟ್ ಮಾಡಿ ಈ ಹೊಸ ವರ್ಷನ welcome ಮಾಡೋಣ. ಎಸ್, ಕಟ್ ಮಾಡಿದೆ ಗಾಯ್ಸ್.
ಇಷ್ಟು ದಿನ
Wish happy new year guys. ಇಲ್ಲಿಂದಾನೇ cake ಕೊಡ್ತಾ ಇದ್ದೀನಿ ಗಾಯ್ಸ್. ಈ ಹೊಸ ವರ್ಷ ನಿಮ್ಗೆ ಒಳ್ಳೇದಾಗಲಿ, ನೀವೇನು ಅಂದ್ಕೊಂಡಿದ್ದೀರ ಅದೆಲ್ಲ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. So guys, once again happy new year.
ಇಷ್ಟು ದಿನ ನಮ್ಮಮ್ಮ ಕೇಕ್ ಕಟ್ ಮಾಡ್ತಿದ್ರು, ಇವತ್ತು ಅವ್ರು ಬಂದಿಲ್ಲ, ಹಾಗಾಗಿ ಶಾಲಿನಿ ಕಟ್ ಮಾಡ್ತಿದ್ದಾಳೆ.
ಹೌದು, ಏನು ಮಾಡೋದಕ್ಕಾಗತ್ತೆ, ಸ್ವಲ್ಪ ಬೇಜಾರಾಗ್ತಿದೆ. ಬರ್ತಾರೆ ಇನ್ನೊಂದು ಎರಡು ದಿನ ಆದಮೇಲೆ ಅಜ್ಜಿ ಬರ್ತಾರೆ. ಅಮ್ಮ ಮಾಡ್ತಾಯಿದ್ರು, ಅಮ್ಮ ಬ್ಯುಸಿ ಆಗಿಬಿಟ್ರು. ಸೊ ನಿಮಗೋಸ್ಕರ ನಾನೇ ಕಟ್ ಮಾಡ್ತಾಯಿದ್ದೀನಿ. ಓಕೆ ಗಾಯ್ಸ್, thank you. ಒಳ್ಳೇದಾಗಲಿ ನಿಮ್ಗೆಲ್ಲರಿಗೂ. Once again happy new year. Bye guys, take care. Guys, good morning. ಹೊಸ ವರ್ಷದ ಮೊದಲನೇ ದಿನದಲ್ಲಿ ನಾನೀಗ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನಿದ್ರೆಗಣ್ಣು. ಗಾಯ್ಸ್, ಹೊಸ ವರ್ಷದ ದಿನ ಬೆಳಗ್ಗೆ ಬೇಗ ಎದ್ದು ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ.
ರಂಗೋಲಿ.
ನೋಡಿ, ನಾನೇ ರಂಗೋಲಿ ಬಿಡಿಸಿರೋದು. ಹೇಗಿದೆ ಹೊಸ ವರ್ಷದ ರಂಗೋಲಿ?
ನೀವು ಸರಿಯಾಗಿದ್ದಾರೆ.
ಹಾಯ್ ಗಾಯ್ಸ್, ಇವತ್ತು ಹೊಸ ವರ್ಷದ ಮೊದಲನೇ ದಿನ. ಸೊ ಈ ಮೊದಲನೇ ದಿನಕ್ಕೆ ನಾವು ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ ಗಾಯ್ಸ್. ನಮ್ಮ ಮನೆ ದೇವ್ರು ಬಂದು ಜ್ವಾಲಾಮುಖಿ ತ್ರಿಪುರ ಸುಂದರಿ ತಾಯಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡ್ಸೋಣ ಅಂತ. ಆದರೆ ಈ ತಾಯಿ ಸ್ಪೆಷಲ್ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲೆಲ್ಲ ಹೇಳ್ಕೊಡ್ತೀನಿ ಗಾಯ್ಸ್. ಸೊ ಬನ್ನಿ, ಫಸ್ಟ್ ಪೂಜೆ ಮಾಡ್ಸೋಣ, ಆಯಿತಾ? ಬನ್ನಿ ಗಾಯ್ಸ್. ಮತ್ತು ಇನ್ನೊಂದು ನಿಮ್ಗೊಂದು ಸರ್ಪ್ರೈಸು ಏನಂದರೆ, ಈ ನನ್ನ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ಮೇನ್ ರೀಸನು ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಇವರೇ. Actually she is my everything, she is my friend, she is she is my bestie, she is my mother, she is everything for me. So ಇವರಿಂದನೇ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ಮೋಟಿವೇಟ್ ಮಾಡಿದ್ದು ಆ್ಯಕ್ಚುಲಿ ಇವರೇ. ಕ್ರೆಡಿಟ್ಸ್ ಇವ್ರಿಗೆ ಹೋಗಬೇಕು ಗಾಯ್ಸ್.
ನೋ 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 ಎಲ್ಲ ಇವಳಿಗೆ ಇರಲಿ.
ಸೊ ಇವ್ರ ನೇಮ್ ಬಂದು ಗೀತಾ ಶ್ರೀ ಅಂತ. So she is everything for me. ಇನ್ನೆಲ್ಲ ವೀಡಿಯೋದಲ್ಲೂ ನನ್ನ ಜೊತೆ ಇವ್ರು ಇದ್ದೇ ಇರ್ತಾರೆ. ಬನ್ನಿ ಬನ್ನಿ ಗಾಯ್ಸ್.
ಇರ್ತೀನಿ.
ಸೊ ಪೂಜೆ ಮಾಡ್ಸೋಣ ಫಸ್ಟ್. ಹಾಯ್ ಹೇಳು.
ಹಾಯ್.
ಗಾಯ್ಸ್, ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮಂದು ದೇವಸ್ಥಾನ ಬಂದು ಚಾಮುಂಡೇಶ್ವರಿ ತಪ್ಪಲಲ್ಲಿದೆ. ಚಾಮುಂಡೇಶ್ವರಿ ಅಮ್ಮನ ತಂಗಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮ. ಸೊ ಈ ಅಮ್ಮನ ದೇವಸ್ಥಾನ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ, ನಿಮ್ಮದು ಆರ್ ಎಮ್ ಸಿ ರೋಡ್ ಹತ್ರ ಹೋದಾಗ ಬ್ಯಾಂಗ್ಳೂರ್ ರೋಡಲ್ಲಿ ಒಂದು ಆರ್ಚ್ ಬರುತ್ತೆ ಗಾಯ್ಸ್. ಉತ್ತನಹಳ್ಳಿ ಅಂತ ಒಂದು ಹಳ್ಳಿ ಬರುತ್ತೆ. ಹಳ್ಳಿ ಒಳಗಡೆ ಅಮ್ಮನ ದೇವಸ್ಥಾನ ಇರೋದು. ಅಮ್ಮನ ಪವಾಡ ತುಂಬ ಇದೆ ಗಾಯ್ಸ್. ಒಂದೊಂದಾಗಿ ನಾನು ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅಮ್ಮನ ದರ್ಶನನೂ ಚೆನ್ನಾಗಾಯಿತು. ಆ ಅಮ್ಮ ಹೇಗೆ ಈ ದೇವ್ ಈ ಸ್ಥಳದಲ್ಲಿ ಬಂದು ನೆಲೆಸ್ಲು ಅಂತ ಒಂದು ಕಥೆನೇ ಇದೆ ಗಾಯ್ಸ್. ಅದನ್ನು ನನಗೆ
ಆ್ಯಕ್ಚುಲಿ ಇದು ನಮ್ಮ ಮನೆ ದೇವರು, ಹಾಗಾಗಿ ಆ ಮನೆ ದೇವ್ರಿಗೆ ಬರಬೇಕು ಅಂತೇಳಿ ಬಂದಿದ್ದೀವಿ.
ಗಾಯ್ಸ್ ಇವಾಗ ತಾನೇ ದರ್ಶನ ಆಯಿತು. ಅಮ್ಮನ ಪೂಜೆ ಚೆನ್ನಾಗಾಯಿತು ಗಾಯ್ಸ್. ದರ್ಶನ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು. ಅಮ್ಮ ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. Because ಅಮ್ಮನ ಚೆನ್ನಾಗಿ ಅಲಂಕಾರ ಮಾಡಿದ್ರು ಹೊಸ ವರ್ಷ ಅಂತ. ತುಂಬ ಚೆನ್ನಾಗಿ ಕಾಣ್ತು ದೇವರು. ತುಂಬ ಖುಷಿ ಆಗ್ತು because ಒಳಗಡೆ ಶೂಟ್ ಮಾಡಂಗಿಲ್ವಂತೆ.
ಬಟ್ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಮಾಡೋಂಗಿಲ್ಲ.
ಬಟ್ ತುಂಬ ಚೆನ್ನಾಗಾಯಿತು ಗಾಯ್ಸ್. ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಮಹಿಷಾಸುರನ ಸಂಹಾರ ಮಾಡಿದ ಮೇಲೆ ರಕ್ತ ಬೀಜಾಸುರ ಎಂಬ ರಾಕ್ಷಸನು ಉತ್ಪತ್ತಿಯಾಗುತ್ತಾನೆ. ತಾಯಿ ಚಾಮುಂಡೇಶ್ವರಿ ಅಮ್ಮ ರಕ್ತ ಬೀಜಾಸುರನು ಕೊಲ್ಲಲು ಹೊರಟಾಗ ಆ ರಾಕ್ಷಸನ ರಕ್ತ ಭೂಮಿ ಮೇಲೆ ತಾಯಿ ಮತ್ತೊಬ್ಬ ರಾಕ್ಷಸ ಉತ್ಪತ್ತಿಯಾಗುತ್ತಿದ್ದಾಗ ಆವಾಗ ತಾಯಿ ಚಾಮುಂಡೇಶ್ವರಿ ಅವಳ ನೆರಳನ್ನು ನೋಡಿ ಕೌಶಿಕಿ ಎಂದು ಕೂಗುತ್ತಾಳೆ. ಆ ಕೌಶಿಕಿ ಎಂದರೆ ತಾಯಿ ಜ್ವಾಲಾಮುಖಿ ಅಮ್ಮ. ಆವಾಗ ತಾಯಿ ಚಾಮುಂಡೇಶ್ವರಿ ಅಮ್ಮ ಜ್ವಾಲಾಮುಖಿ ಅಮ್ಮನಿಗೆ ತಾಯಿ ಚಾಮುಂಡೇಶ್ವರಿ ಅಮ್ಮ ಜ್ವಾಲಾಮುಖಿ ಅಮ್ಮನಿಗೆ ಉತ್ತನಹಳ್ಳಿ ಅಲ್ಲಿ ಅಗ್ನಿ ದಿಕ್ಕಲ್ಲಿ ನೆನೆಸು ಎಂದು ಹೇಳುತ್ತಾಳೆ. ಆವಾಗ ಅಮ್ಮನವರು ಪಶ್ಚಿಮಾಭಿಮುಖವಾಗಿದ್ದಾರೆ. ಸುಖಾಸೀನ ಪೀಠದಲ್ಲಿ ಅಮ್ಮ ಕೂತಿದ್ದಾರೆ. ತ್ರಿಶೂಲಾಸ್ತ, ಅಭಯವರ್ಧ, ಶೂಲ, ಖಡ್ಗ, ಡಮರುಗ, ಪಾನಪಾತ್ರೆಯನ್ನು ಹಿಡಿದು ಕೂತಿದ್ದಾರೆ ಅಮ್ಮ. ಪಾನಪಾತ್ರೆ ಯಾಕೆ ಅಮ್ಮನವರು ಹಿಡಿದಿದ್ದಾರೆ ಎಂದರೆ ಆ ರಕ್ತವನ್ನು ಪಾನ ಮಾಡೋಕೆ ಆ ಪಾನಪಾತ್ರೆಯನ್ನು ಹಿಡಿದಿದ್ದಾರೆ. ರಕ್ತ ಬೀಜಾಸುರನ ಕೊಂದ ಮೇಲೆ ತಾಯಿ ಚಾಮುಂಡೇಶ್ವರಿ ಅಮ್ಮನಿಗೆ ಜಯಕಾರವಾಗುತ್ತದೆ. ಆವಾಗ ತಾಯಿ ಚಾಮುಂಡೇಶ್ವರಿ ಅಮ್ಮ ಅವಳ ಸಹೋದರಿಯಾದ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನಿಗೆ ಒಂದು ವರವನ್ನು ನೀಡುತ್ತಾಳೆ. ಅದೇನೆಂದರೆ, ತನ್ನ ಭಕ್ತಾದಿಗಳು ಮೊದಲು ನಿನ್ನ ಪೂಜೆ ಮಾಡಿ ಆದ ನಂತರ ನನ್ನ ಬೆಟ್ಟಕ್ಕೆ ಬಂದು ದರ್ಶನ ಮಾಡಲಿ ಎಂದು ತಾಯಿ ಚಾಮುಂಡೇಶ್ವರಿ ಅಮ್ಮ ಜ್ವಾಲಾಮುಖಿ ಅಮ್ಮನಿಗೆ ಆಜ್ಞೆ ನೀಡುತ್ತಾಳೆ.
ಗಾಯ್ಸ್ ನೋಡಿ, ಇದು ಬಂದು ಬ್ಯಾಂಗ್ಳೂರ್ ರೋಡು. ಇದು ಅಮ್ಮಂದು ಬೆಟ್ಟ, ಚಾಮುಂಡೇಶ್ವರಿ ಅಮ್ಮನ ಬೆಟ್ಟ. ಇದೇ ಚಾಮುಂಡೇಶ್ವರಿ ಅಮ್ಮನ ಬೆಟ್ಟದ ಕೆಳಗಡೆ ತಪ್ಪಲಲ್ಲಿರೋದೇ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮಂದು ಬೆಟ್ಟ. ಅದು ಚಿಕ್ಕ ಬೆಟ್ಟ ಗಾಯ್ಸ್. ಇದು ಅಮ್ಮನ ದೇವಸ್ಥಾನದ ಒಳಗಡೆ ಹೋಗೋಕೆ ಸಿಗುವ ಆರ್ಚ್. ಇದು ಮೇನ್ ರೋಡಲ್ಲೇ ಸಿಗುತ್ತೆ ಗಾಯ್ಸ್. ನೀವು ಒಳಗಡೆ ಹೋದ್ರೆ ಅಮ್ಮನ್ನ ದರ್ಶನ ಮಾಡ್ಬೋದು ನೀವು. ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಹುಷಾರಾಗಿರಿ ಗಾಯ್ಸ್.
ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆ್ಯಂಡ್ ನಂಗೆ ಸಪೋರ್ಟ್ ಮಾಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಸಿಗ್ತೀನಿ.
ಬಾಯ್ ಬಾಯ್.
Bye, take care.